ಒಂದು ಪವಿತ್ರವಾದಂತ ಒಂದು ದಿನ ಇವತ್ತು. ನಾವೆಲ್ಲರೂ ಕೂಡ ತಲೆಬಾಗಿ ಪ್ರಕೃತಿಗೆ, ಈ ಹಸಿರಿಗೆ ನಾವೆಲ್ಲರೂ ಕೂಡ ನಮಸ್ಕರಿಸಿ ಇವತ್ತು ಒಂದು ವಿಶ್ವ ದಿನಾಚರಣೆನ, ಪರಿಸರ ದಿನಾಚರಣೆನ ಇಡೀ ವಿಶ್ವಾದ್ಯಂತ ನಾವೆಲ್ಲರೂ ಕೂಡ ಆಚರಣೆನ ನಾವೆಲ್ಲರೂ ಕೂಡ ಮಾಡ್ತಾ ಇದೀವಿ. ಈಗಾಗಲೇ ಎಲ್ಲಾ ಶಾಲೆಗಳು ಕೂಡ ಶಾಲಾ ಮಕ್ಕಳು, ಎಲ್ಲ ಹಿರೀಕರು, ಅಧಿಕಾರಿ ವೃಂದದವರು ಎಲ್ಲರೂ ಕೂಡ ಈ ಒಂದು ಪವಿತ್ರವಾದಂತಹ ದಿನಾನ ಬಹಳ ಭಕ್ತಿಯಿಂದ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ನಾನು ಕೂಡ ಎಲ್ಲ ಶಾಲಾ ಮಕ್ಕಳಿಂದ ಹಿಡಿದು ಎಲ್ಲ ನಾಗರಿಕರಿಗೆ, ಎಲ್ರಿಗೂ ಕೂಡ, ಯುವಕರಿಗೆ ನಾನು ಮನವಿ ಮಾಡ್ಕೊಳ್ಳೋದು, ಪ್ರಕೃತಿ ನಮಗೆ ಎಲ್ಲವೂ ಕೂಡ ಕೊಡುವಂತದ್ದು, ಪ್ರಕೃತಿಯೇ ನಮ್ಮ ದೇವರು. ಸೊ ಪ್ರಕೃತಿಗಿರುವಂತ ಶಕ್ತಿ ಬೇರೆ ಯಾರಿಗೂ ಇಲ್ಲ. ಒಂದ್ ರೀತಿಲಿ ದೇವರೇನೆ ಪ್ರಕೃತಿ, ಪ್ರಕೃತಿಯೇ ದೇವರು. ಸೊ ಇವತ್ತು ನಾವು ಈ ಹಸಿರಿಂದ ಉಸಿರನ್ನ ನಾವು ಆಡ್ತಾ ಇದ್ದೀವಿ. ಉಸಿರೇ ಹಸಿರು, ಹಸಿರೇ ಉಸಿರು ನಮ್ಗೆ. ಆ ಒಂದು ದೃಷ್ಟಿ ನಾವೆಲ್ಲರೂ ಕೂಡ ಇವತ್ತು ಸಮಾಜದಲ್ಲಿರುವಂತವ್ರು ಯಾವುದೇ ರೀತಿಲಿ ಮರ ಗಿಡಗಳನ್ನ ಕಡಿಬಾರ್ದು, ಮರ ಗಿಡನ ನಾವೆಲ್ಲರೂ ಕೂಡ ಪಾಲನೆ ಮಾಡಬೇಕು, ಬೆಳೆಸ್ಬೇಕು. ಇದರಿಂದ ನಮ್ಮೆಲ್ಲರೂ ಕೂಡ ಒಳ್ಳೇದಾಗ್ತದೆ ಅಂತ ಹೇಳಿ ನಾನು ಎಲ್ಲ ಶಾಲಾ ಮಕ್ಕಳಿಗಾಗ್ಲಿ ಎಲ್ರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ.